ಸದರಿ ಹೇಳಿಕೆಗೂ ನಮಗೂ ಹಾಗೂ ಶ್ರೀ ಕ್ಷೇತ್ರ ಮುರುಘಾಮಠಕ್ಕೆ ಯಾವುದೇ ಸಂಬಂಧವಿರುವುದಿಲ್ಲ.
ಮಠಾಧಿಪತಿಗಳು ಇವತ್ತಿನ ದಿವಸ ಕೆಲವು ನಿರ್ಧಾರಗಳನ್ನು ಸಾರ್ವತ್ರಿಕವಾಗಿ ತೆಗೆದುಕೊಂಡು ಸರ್ವಾನುಮತದಿಂದ ಅಂತ ನಾವು ಒಂದು ಶಬ್ದ ಪ್ರಯೋಗ ಮಾಡ್ತೇನೆ. ಒಬ್ಬನೇ ಒಬ್ಬ ಮಠಾಧಿಪತಿ ಅಪಸ್ವರವನ್ನು ಎತ್ತಲಾರದ ಹಾಗೇನೆ ಎಲ್ಲರೂ ತೆಗೆದುಕೊಂಡ ತೀರ್ಮಾನಗಳನ್ನು ಇಲ್ಲಿ ಬರ್ಕೊಂಡು ತಮ್ಮ ಮುಂದೆ ಬಂದಿದ್ದೇವೆ. ಎಲ್ಲ ಪೂಜ್ಯರ ಸಮಕ್ಷಮ ಆ ವಿಚಾರಗಳನ್ನು ತಮ್ಮ ಮುಂದೆ ನಾವು ಇಡ್ಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂಥದ್ದು.
ಭಾರತೀಯ ಜನತಾ ಪಕ್ಷದ ಲೋಕಸಭಾ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಅವರ ಕುರಿತು ಶ್ರೀ ಜಗದ್ಗುರು ಫಕೀರ ದಿಂಗಾಲೇಶ್ವರ ಸ್ವಾಮಿಗಳು ವಿವಾದಾಸ್ಪದ ವೈಯಕ್ತಿಕ ಹೇಳಿಕೆಗೂ ಧಾರವಾಡ ಪ್ರತಿಷ್ಠಿತ ಶ್ರೀ ಕ್ಷೇತ್ರ ಮುರುಘಾಮಠಕ್ಕೆ ಯಾವುದೇ ಸಂಬಂಧವಿಲ್ಲ.
ಸಮಾಜದ ಬೆಂಬಲದೊಳಗೆ ಈಗ ಅವ್ರು ನಾಳೆ ಹಿಂಗೂ ಮಾಡ್ಬೋದು. ಕೆಲವು ಮಂದಿನ ಸಾಕಿರ್ತಾರ ನಮ್ಮ ಸಮಾಜದೊಳಗನ, ಒಂದ್ ನಿಮಿಷ, ನಮ್ಮ ಸಮಾಜದೊಳಗನ ಕೆಲವು ಮಂದಿನ ಸಾಕಿರ್ತಾರ ಅವ್ರು, ನೀ ಹಿಂಗ ಮಾತಾಡ್ಬೇಕು ನನ್ನ ಪರವಾಗಿ ಅಂತೇಳಿ. ನಾಳೆ ಅವ್ರೆಲ್ಲರೂ ಸೇರ್ಕೊಂಡು ನನ್ನ ದಿಂಗಾಲೇಶ್ವರ ಸ್ವಾಮಿ ಅಂತಾವ, ನಮ್ಮ ಸಮಾಜದವ ಅಲ್ಲ, ಹಂಗ ಹಿಂಗ ಮಾತಾಡ್ಬೋದು. ಪಾಪ ಅವ್ರು ಸಾಕಿರ್ತಾರಂತಂದ್ಮೇಲೆ ಅದನ್ನ ಹೇಳಲೇಬೇಕಾಕೈತಿ, ಹೇಳ್ಕೊತಾರ. ಆದ್ರ ಒಂದ್ ನಿಮಿಷ, ಯಾವುದೇ ಪರಿಸ್ಥಿತಿ ಒಳಗ ಎಲ್ಲ ವಿಚಾರಗಳನ್ನ ಪ್ರಜ್ಞಾವಂತ ಮತದಾರರು ತೀರ್ಮಾನ ಮಾಡ್ತಾರೆ ಹೊರತಾಗಿ ಹೇಳಿಕೆಗಳು ಬರಲಿಲ್ಲ, ಅದಕ್ಕೆ ನಾವು ಉತ್ತರ ಕೊಡಕ್ ತಯಾರದೀವಿ.
ಅಲ್ಲ, ಈಗ ಮುಂದೆ ಇರ್ತದ ಒಗ್ಗಟ್ಟು, ಇದೇ ಒಗ್ಗಟ್ಟು ಇದೇ ಮುಂದೆ ಮುಂದುವರಿತಾ.
ನೋಡ್ರಿ, ಈಗ ಕೇಳ್ರಿ, ಒಗ್ಗಟ್ಟು ಅನ್ನೋದು ಅಂತದ್ದು ಹೆಂಗ, ಒಮ್ಮೆ ಗಟ್ಟಿ ಆಕತಿ, ಹಂಗ ಲೂಸ್ ಆಕಿರ್ತೈತಿ, ಮತ್ತೆ ಅದನ್ನ ಗಟ್ಟಿ ಮಾಡ್ಬೇಕು.
ಒತ್ತಾಯಪೂರ್ವಕವಾಗಿ ನೀಡಿದಂಥ ಹೇಳಿಕೆಯನ್ನು ಸಮಾಜದ ಹಿತದೃಷ್ಟಿಯಿಂದ ನಾವು ಹಿಂಪಡೆಯುತ್ತೇವೆ.
ಒತ್ತಡಕ್ಕೆ ಯಾವುದೇ ಮಠಾಧಿಪತಿಗಳು ಬಗ್ಗುವ ಪರಿಸ್ಥಿತಿ ಒಳಗಿಲ್ಲ. ಎಷ್ಟೇ ಒತ್ತಡಗಳು ಬಂದ್ರು ಕೂಡ ನಾವ್ಯಾರು, ನೀವೆಲ್ಲಾರು ಒತ್ತಡಕ್ಕೆ ಬಗ್ತೀರೇನ್ರಿಪ್ಪ?
ಪಾದ ಪೂಜೆಗೆ ಏನ್ರ ಹೊಕ್ಕಾರನ ಕೇಳ್ರಿ.
ಮಠಾಧಿಪತಿಗಳು ನನ್ನ ಒಬ್ಬನೇ ನಿರ್ಧಾರ ಅಲ್ಲ, ಯಾವುದೇ ಒತ್ತಡಕ್ಕೆ ಮಠಾಧಿಪತಿಗಳು ಬಗ್ಗುವ ಪರಿಸ್ಥಿತಿ ಒಳಗಿಲ್ಲ.
ನಿನ್ನೆ ದಿನ ಕೆಲವೊಂದು ಜನ ಬಂದು ನಮ್ಮ ಮೇಲೆ ಒತ್ತಡವನ್ನು ಹಾಕಿ ನನ್ನ ಆರೋಗ್ಯದಲ್ಲಿ ಸಮಸ್ಯೆ ಇದ್ದ ಕಾರಣ ನಾನು ಹೆಚ್ಚಿಗೆ ಮಾತನಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಭಾರತೀಯ ಜನತಾ ಪಕ್ಷದ ಲೋಕಸಭಾ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಅವರ ಕುರಿತು ಶ್ರೀ ಜಗದ್ಗುರು ಫಕೀರ ದಿಂಗಾಲೇಶ್ವರ ಸ್ವಾಮಿಗಳು ವಿವಾದಾಸ್ಪದ ವೈಯಕ್ತಿಕ ಹೇಳಿಕೆಗೂ ಧಾರವಾಡ ಪ್ರತಿಷ್ಠಿತ ಶ್ರೀ ಕ್ಷೇತ್ರ ಮುರುಘಾಮಠಕ್ಕೆ ಯಾವುದೇ ಸಂಬಂಧವಿಲ್ಲ ಹಾಗೂ ನಮಗೂ ಒಮ್ಮತವಿಲ್ಲವೆಂದು ಧಾರವಾಡ ಶ್ರೀ ಕ್ಷೇತ್ರ ಮುರುಘಾಮಠದ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಅಧಿಕೃತ ಪ್ರಕಟಣೆ. ಮಾನ್ಯರೇ, ಪ್ರತಿಷ್ಠಿತ ಶ್ರೀ ಕ್ಷೇತ್ರ ಮುರುಘಾಮಠ ಲೋಕ ಕಲ್ಯಾಣಾರ್ಥ ಸ್ಥಾಪನೆಯಾಗಿದ್ದು, ಮಠದ ಹಿರಿಯ ಶ್ರೀಗಳು, ಮದತನಿ ಶ್ರೀಗಳು, ಮುರುಘರಾಜೇಂದ್ರ ಶ್ರೀಗಳು, ಮೃತ್ಯುಂಜಯ ಅಪ್ಪಗಳ, ಮಹಂತ ಅಪ್ಪಗಳ ಹಾಗೂ ಹಲವಾರು ಧೀಮಂತ ಹಾಗೂ ಭಕ್ತಾದಿಗಳ ಪರಿಶ್ರಮದ ಫಲದಿಂದ ಸ್ಥಾಪಿತ ಹಾಗೂ ಸರ್ವ ಸಮಾಜದ ಭಕ್ತರು ನಡೆದುಕೊಳ್ಳುವ ಪವಿತ್ರ ಕ್ಷೇತ್ರವಿದು.
ಶ್ರೀ ಕ್ಷೇತ್ರ ವಿದ್ಯಾದಾನ ದಾಸೋಹಕ್ಕೆ ಹಾಗೂ ಸರ್ವ ಸಮಾಜದ ಏಳಿಗೆಗಾಗಿ ಲಕ್ಷಾಂತರ ವಿದ್ಯಾರ್ಥಿಗಳು ಶ್ರೇಯೋಭಿವೃದ್ಧಿಗಾಗಿ ಕಾರ್ಯನಿರ್ವಹಿಸುವ ವೀರಶೈವ ಲಿಂಗಾಯತ ಮಠವಾಗಿದ್ದರೂ ಸಹ ಸರ್ವ ಸಮಾಜದ ಭಕ್ತರು ಗದ್ದುಗೆ ಆರಾಧಿಕರಿದ್ದು, ಶ್ರೀ ಕ್ಷೇತ್ರ ಮುರುಘಾಮಠ ಯಾವುದೇ ರಾಜಕೀಯ ಅಭ್ಯರ್ಥಿ ಆಯ್ಕೆ ಆಯಾ ಪಕ್ಷದ ವರಿಷ್ಠರು ಹಾಗೂ ಅವರ ಪಕ್ಷದ ತೀರ್ಮಾನ, ಇದಕ್ಕೆ ಮಠಮಾನ್ಯಗೂ ಯಾವುದೇ ಸಂಬಂಧವಿರುವುದಿಲ್ಲ. ಇಂಥ ಸಂದರ್ಭದಲ್ಲಿ ನಿನ್ನೆ ದಿನಾಂಕ 27/3/2024ರಂದು ಶ್ರೀ ದಿಂಗಾಲೇಶ್ವರ ಸ್ವಾಮಿಗಳು 3000 ಮಠದಲ್ಲಿ ಸ್ವಾಮಿಗಳ ಸಭೆ ಅಂತ ಮಠಕ್ಕೆ ಕರೆದು ಧಾರವಾಡ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿಯವರ ಬದಲಾವಣೆ ಕುರಿತು ನೀಡಿದ ಹೇಳಿಕೆ ಶ್ರೀ ದಿಂಗಾಲೇಶ್ವರ ಸ್ವಾಮಿಗಳ ವೈಯಕ್ತಿಕ ಹೇಳಿಕೆ ಆಗಿದ್ದು ಹಾಗೂ ಹೇಳಿಕೆ ವಿವಾದಾಸ್ಪದವಾಗಿದ್ದು, ಸದರಿ ಹೇಳಿಕೆಗೂ ನಮಗೂ ಹಾಗೂ ಶ್ರೀ ಕ್ಷೇತ್ರ ಮುರುಘಾಮಠಕ್ಕೆ ಯಾವುದೇ ಸಂಬಂಧವಿರುವುದಿಲ್ಲ. ಇಂಥ ಹೇಳಿಕೆಗಳು ಅವರವರ ವೈಯಕ್ತಿಕ ಹೇಳಿಕೆ ಎಂದು ಮುರುಘಾಮಠದ ಶ್ರೀಗಳು ಮಲ್ಲಿಕಾರ್ಜುನ ಸ್ವಾಮಿಗಳಾದ ನಾನು ಪತ್ರಿಕಾ ಪ್ರಕಟಣೆ ನೀಡಿ ಸ್ಪಷ್ಟೀಕರಣ ನೀಡಿದ್ದೇನೆ. 2 ದಿನಗಳ ಹಿಂದೆ ಹುಬ್ಬಳ್ಳಿಯಲ್ಲಿ ನಾವು ಮಠಾಧೀಶರ ಚಿಂತನ ಮಂಥನಗೋಷ್ಠಿಯಲ್ಲಿ ಭಾಗವಹಿಸಿದ್ದೆವು. ಆ ಸಭೆಯಲ್ಲಿ ಮಠಾಧೀಶರು ತೆಗೆದುಕೊಂಡ ನಿರ್ಣಯಕ್ಕೆ ಅನುಮೋದನೆ ನೀಡಿ ಬಂದಿದ್ದೆವು. ನಿನ್ನೆ ದಿನ ಕೆಲವೊಂದು ಜನ ಬಂದು ನಮ್ಮ ಮೇಲೆ ಒತ್ತಡವನ್ನು ಹಾಕಿ ನನ್ನ ಆರೋಗ್ಯದಲ್ಲಿ ಸಮಸ್ಯೆ ಇದ್ದ ಕಾರಣ ನಾನು ಹೆಚ್ಚಿಗೆ ಮಾತನಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಅವರೇ ನನ್ನ ಮೇಲೆ ಒತ್ತಡವನ್ನು ಹಾಕಿ ಅವರೇ ಪತ್ರವನ್ನು ಬರೆದುಕೊಂಡು ಬಂದು ಸಹಿ ಮಾಡಿಸಿ ನನ್ನಿಂದ ಓದಿಸಿದ್ದಾರೆ. ಒತ್ತಾಯಪೂರ್ವಕವಾಗಿ ನೀಡಿದಂಥ ಹೇಳಿಕೆಯನ್ನು ಸಮಾಜದ ಹಿತದೃಷ್ಟಿಯಿಂದ ನಾವು ಹಿಂಪಡೆಯುತ್ತೇವೆ.